ರಾಷ್ಟ್ರಕೂಟರ ಶಕ್ತಿಯ ಅವನತಿಯ ನಂತರ ಚಾಲುಕ್ಯರ ಮುಖ್ಯ ಸಾಲಿನ ಅಧಿಕಾರಕ್ಕೆ ಏರಿತು. 2 ಶತಮಾನಗಳ ಅಸ್ಪಷ್ಟತೆಯಿಂದ ಅವರು ಹೊರಹೊಮ್ಮಿದರು ಮತ್ತು ದಖ್ಖನಿ ಇತಿಹಾಸದ ಹಂತವನ್ನು ಮತ್ತೊಮ್ಮೆ ವಿಶ್ವದ ಎಲ್ಲಾ ನಗರಗಳಲ್ಲಿ ಅತ್ಯುತ್ತಮವಾದ ಕಲ್ಯಾಣಪುರದೊಂದಿಗೆ ತಮ್ಮ ರಾಜಧಾನಿಯಾಗಿ ತುಂಬಿದರು. 2 ಶತಮಾನಗಳಿಗೂ ಹೆಚ್ಚು ಕಾಲದ ಅವರ ಆಳ್ವಿಕೆಯು ದಕ್ಷಿಣ ಭಾರತದ ಮೇಲೆ ಸೋವೆರೈ ಆಧಿಪತ್ಯಕ್ಕಾಗಿ ಸಾಮ್ರಾಜ್ಯಶಾಹಿ ಚೋಳರೊಂದಿಗಿನ ದೀರ್ಘಕಾಲದ ಯುದ್ಧಗಳಿಂದ ಗುರುತಿಸಲ್ಪಟ್ಟಿದೆ. ರಾಜಕೀಯ ಇತಿಹಾಸ. ತೈಲ 2. ಕುಟುಂಬದ ಮುಳುಗಿದ ಸಂಪತ್ತನ್ನು ಅದರ ಹಿಂದಿನ ವೈಭವಕ್ಕೆ ಏರಿಸಿದ ಟೈಲ 2 ವಿಕ್ರಮಾದಿತ್ಯ I ವೀರ ಮಗ. ತೈಲ ಬಿಜಾಪುರ ಜಿಲ್ಲೆಯಲ್ಲಿ ಕೃಷ್ಣ 3 ರ ಸಾಮಂತನಾಗಿ ತನ್ನ ವೃತ್ತಿಜೀವನವನ್ನು ಪ್ರಾರಂಭಿಸಿದನು. ತನ್ನ ಅರ್ಹತೆಯ ಫಲವಾಗಿ ಅವನು ಮಹಾಸಾಮಂತ ಸ್ಥಾನಕ್ಕೆ ಏರಿದನು ಮತ್ತು ಕೃಷ್ಣನಿಂದ 100 ಮೈಲಿ ದೂರದಲ್ಲಿರುವ ತಾರ್ದವಾಡಿ ಜಿಲ್ಲೆಯೊಂದಿಗೆ ಪ್ರತಿಫಲವನ್ನು ಪಡೆದನು. ಅವನ ಸ್ಥಾನಮಾನ ಮತ್ತು ಸ್ಥಾನದಲ್ಲಿನ ಪ್ರತಿಯೊಂದು ಹೆಚ್ಚಳವು ಕೃಷ್ಣನ ಉತ್ತರಾಧಿಕಾರಿಯ ಅಡಿಯಲ್ಲಿ ರಾಷ್ಟ್ರಕೂಟ ಶಕ್ತಿಯ ಸ್ಥಿರ ದೌರ್ಬಲ್ಯದಿಂದ ಅನುಸರಿಸಲ್ಪಟ್ಟಿದೆ. ಸಿಯಾಕ ಹರ್ಷನ ನೇತೃತ್ವದಲ್ಲಿ ಮಾಲ್ವಾದ ಪರಮಾರರ ಆಕ್ರಮಣ ಮತ್ತು ಮಾನ್ಯಖೇಟದ ಲೂಟಿಯ ನಂತರ ಉಂಟಾದ ಗೊಂದಲದಲ್ಲಿ, ಮಹತ್ವಾಕಾಂಕ್ಷೆಯ ತೈಲನು ಎಲ್ಲಾ ಪ್ರಯತ್ನಗಳನ್ನು ವಿಫಲಗೊಳಿಸಿದನು. ಕ್ರಿ. ಶ. 976 ರಲ್ಲಿ ಮಾರಸಿಂಹ ಗಂಗನು ಇಂದ್ರನನ್ನು ಸಿಂಹಾಸನದ ಮೇಲೆ ಕೂರಿಸಿ, ಚಾಲುಕ್ಯರ ಸಾರ್ವಭೌಮತ್ವವನ್ನು ಪುನಃ ಸ್ಥಾಪಿಸಿದನು ಮತ್ತು ಪೂರ್ಣ ರಾಜ ಬಿರುದುಗಳನ್ನು ಪಡೆದನು. ಬನವಾಸಿ ಪ್ರದೇಶದ ಆಡಳಿತಗಾರ ಸುಂದಟ್ಟಿಯ ರಟ್ಟರು, ಬಿಜಾಪುರದ ಸಿಂಧರು, ಉತ್ತರ ಕೊಂಕಣದ ಸಿಲಾಹರರು ಮತ್ತು ಸೇವುಣರು ಮುಂತಾದ ರಾಷ್ಟ್ರಕೂಟರ ಸಾಮಂತರು ತೈಲನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡರು. ಹೀಗೆ ತೈಲನು ಗುಜರಾತ್ ಪ್ರಾಂತ್ಯಗಳನ್ನು ಹೊರತುಪಡಿಸಿ ರಾಷ್ಟ್ರಕೂಟ ಪ್ರದೇಶದ ಅಧಿಪತಿಯಾದನು. ನಂತರ ತೈಲನು ಪರಮಾರರ ಕಡೆಗೆ ತನ್ನ ಗಮನವನ್ನು ತಿರುಗಿಸಿದನು. ಅವನು ತನ್ನ ಸೇನಾಧಿಪತಿ ಬಸಪ್ಪನ ನೇತೃತ್ವದಲ್ಲಿ ಒಂದು ಸೈನ್ಯವನ್ನು ಕಳುಹಿಸಿದನು. ಅವನು ಮುಂಜನನ್ನು ಸೋಲಿಸಿದನು, ಅವನನ್ನು ರಾಜಧಾನಿಗೆ ಸೆರೆಹಿಡಿದು ಅಲ್ಲಿ ಅವನನ್ನು ಕೊಲ್ಲಲಾಯಿತು. ಪೂರ್ವ ಚಾಲುಕ್ಯ ರಾಜ್ಯದಲ್ಲಿನ ರಾಜಕೀಯ ಬೆಳವಣಿಗೆಗಳು ತೈಲ ಮತ್ತು ರಾಜರಾಜ ಮಹಾರಾಜನ ನಡುವೆ ಯುದ್ಧವನ್ನು ಉಂಟುಮಾಡಿದವು. ತೈಲನು ಚೋಳ ರಾಜನನ್ನು ಸೋಲಿಸಿ ಅವನಿಂದ 150 ಯುದ್ಧ ಆನೆಗಳನ್ನು ವಶಪಡಿಸಿಕೊಂಡನೆಂದು ಕೋಗಳಿ ಶಾಸನವು ನಮಗೆ ತಿಳಿಸುತ್ತದೆ. ಸತ್ಯಾಶ್ರಯ. ಸತ್ಯಾಶ್ರಯ ಇರಿಬೆಡೆಂಗ 997 ರಲ್ಲಿ ಸಿಂಹಾಸನಕ್ಕೆ ಯಶಸ್ವಿಯಾದನು. ಅವನ ಆಳ್ವಿಕೆಯಲ್ಲಿ ಚೋಳರೊಂದಿಗಿನ ಯುದ್ಧ ಮುಂದುವರೆಯಿತು. ಈ ಯುದ್ಧವು ರಾಜರಾಜ ಅನುಸರಿಸಿದ ಆಕ್ರಮಣಕಾರಿ ನೀತಿಯ ಪರಿಣಾಮವಾಗಿತ್ತು. ಅವನು ಗಂಗವಾಡಿ ಮತ್ತು ನೊಳಂಬವಾಡಿ ವಿಜಯಗಳ ನಂತರ ಪೂರ್ವ ಚಾಲುಕ್ಯ ರಾಜಕೀಯವನ್ನು ತನ್ನ ಪ್ರಭಾವದ ವ್ಯಾಪ್ತಿಗೆ ತಂದನು. ಸ್ವಾಭಾವಿಕವಾಗಿ ಸತ್ಯಾಶ್ರಯನಿಗೆ ಚೋಳ ಶಕ್ತಿಯ ಈ ವಿಸ್ತರಣೆಯನ್ನು ಸಹಿಸಲಾಗಲಿಲ್ಲ. ಅವನು ವೆಂಗಿಯನ್ನು ಆಕ್ರಮಿಸಿದನು. 1006, ಧರ್ಮಿಕೋಟ ಮತ್ತು ಯಣಮಂಡಲದ ಕೋಟೆಗಳನ್ನು ಕಡಿಮೆ ಮಾಡಿ ಗುಂಟೂರು ಜಿಲ್ಲೆಯ ಚೆಬ್ರೋಲುವಿನಲ್ಲಿ ತನ್ನನ್ನು ತಾನು ನಿಲ್ಲಿಸಿದನು. ರಾಜರಾಜ ಶೀಘ್ರದಲ್ಲೇ ತನ್ನ ಮಗ ರಾಜೇಂದ್ರನ ನೇತೃತ್ವದಲ್ಲಿ ಬಲವಾದ ಸೈನ್ಯವನ್ನು ಕಳುಹಿಸಿದನು. ರಾಜೇಂದ್ರನು ಚಾಲುಕ್ಯ ಪ್ರದೇಶವನ್ನು ಎಷ್ಟು ನಿರ್ದಯವಾಗಿ ಧ್ವಂಸ ಮಾಡಿದನೆಂದರೆ ಮಹಿಳೆಯರು, ಮಕ್ಕಳು ಮತ್ತು ಬ್ರಾಹ್ಮಣರನ್ನು ಹತ್ಯೆ ಮಾಡಲಾಯಿತು ಮತ್ತು ಹುಡುಗಿಯರನ್ನು ಧ್ವಂಸ ಮಾಡಲಾಯಿತು. ಕೊನೆಗೆ ಸತ್ಯಾಶ್ರಯನು ವೆಂಗಿ ರಾಜ್ಯದಿಂದ ಹಿಂದೆ ಸರಿದನು ಮತ್ತು ತನ್ನ ದೇಶವನ್ನು ಚೋಳರಿಂದ ಮುಕ್ತಗೊಳಿಸುವಲ್ಲಿ ಯಶಸ್ವಿಯಾದನು.
ಸತ್ಯಾಶ್ರಯನು ಅಕಲಂಕ ಚರಿತ್ರ ಎಂಬ ಬಿರುದನ್ನು ಪಡೆದನು. ಅವನು ತನ್ನ ಮಗಳನ್ನು ಇರಿವ ನೊಳಂಬಬಾದಿರಾಜನಿಗೆ ಮದುವೆಯಾದನು. ಅವರು ಗದಾಯುಧ ಅಥವಾ ಸಾಹಸಭೀಮ ವಿಜಯ ಕೃತಿಯ ಕರ್ತೃ ಕನ್ನಡದ ಮಹಾನ್ ಕವಿ ರನ್ನನನ್ನು ಪೋಷಿಸಿದರು. ಜಯಸಿಂಹ 2. ಸತ್ಯಾಶ್ರಯನ ನಂತರ ವಿಕ್ರಮಾದಿತ್ಯ ವಿ ಮತ್ತು ಅಯ್ಯನರು ಅಲ್ಪಾವಧಿಗೆ ಆಳ್ವಿಕೆ ನಡೆಸಿದರು. 1015ರಲ್ಲಿ ಜಯಸಿಂಹ ಅನೇಕ ಯುದ್ಧಗಳನ್ನು ಮಾಡಬೇಕಾಯಿತು. ಪರಮಾರ ಸಿಂಹಾಸನಕ್ಕೆ ಯಶಸ್ವಿಯಾದ ಭೋಜ, ತೈಲನ ಕೈಯಲ್ಲಿ ಮುಂಜ ಅನುಭವಿಸಿದ ಸೋಲಿಗೆ ಸೇಡು ತೀರಿಸಿಕೊಳ್ಳಲು ಬಯಸಿದನು. ಆದ್ದರಿಂದ ಅವನು ಚಾಲುಕ್ಯ ಸಾಮ್ರಾಜ್ಯವನ್ನು ಆಕ್ರಮಿಸಿದನು, ಲತಾ ಮತ್ತು ಕೊಂಕಣದ ಆಡಳಿತಗಾರರನ್ನು ಸೋಲಿಸಿದನು ಮತ್ತು ಚಾಲುಕ್ಯ ರಾಜ್ಯದ ಉತ್ತರ ಭಾಗವನ್ನು ತನ್ನ ವಿಶ್ವಾಸಾರ್ಹ ಸೇನಾಪತಿಗಳು ಮತ್ತು ಚಾವನರಸ, ಚಟ್ಟುಗ ಮತ್ತು ಕುಂದಮರಸನಂತಹ ಮುಖ್ಯಸ್ಥರ ಸಕ್ರಿಯ ಸಹಕಾರದೊಂದಿಗೆ ಸ್ವಾಧೀನಪಡಿಸಿಕೊಂಡನು. ಆದಾಗ್ಯೂ, ಭೋಜ ವಶಪಡಿಸಿಕೊಂಡ ಪ್ರದೇಶಗಳನ್ನು ಜಯಸಿಂಹನು ಮರಳಿ ಪಡೆದನು. ವೆಂಗಿ ಚಾಲುಕ್ಯರು ಮತ್ತು ಚೋಳರ ನಡುವೆ ವಿವಾದದ ಮೂಲವಾಗಿ ಮುಂದುವರೆದನು. ರಾಜರಾಜ ಮತ್ತು ಅವನ ಮಲಸಹೋದರ ವಿಜಯಾದಿತ್ಯ ನಡುವೆ ವೆಂಗಿ ಸಿಂಹಾಸನಕ್ಕಾಗಿ ಸ್ಪರ್ಧೆ ನಡೆಯಿತು. ಜಯಸಿಂಹನು ಎರಡನೆಯವನ ಪರವಾಗಿ ವಾದಿಸಿದನು ಮತ್ತು ರಾಜರಾಜನು ಚೋಳ ರಾಜ ರಾಜೇಂದ್ರನ ಸಹಾಯವನ್ನು ಕೋರಿದನು. ನಂತರದ ಯುದ್ಧದಲ್ಲಿ ರಾಜೇಂದ್ರನು ರಾಯಚೂರು ದೋವಾಬ್ನ ಮೌಸಂಗಿ, ಮಸ್ಕಿ ಯಲ್ಲಿ ನಡೆದ ಯುದ್ಧದಲ್ಲಿ ಜಯಸಿಂಹನನ್ನು ಸೋಲಿಸಿದನು. ತುಂಗಭದ್ರಾ ಎರಡು ರಾಜ್ಯಗಳ ನಡುವಿನ ಗಡಿಯಾಯಿತು ಮತ್ತು ಸುಮಾರು 20 ವರ್ಷಗಳ ಕಾಲ ಈ ಭಾಗದಲ್ಲಿ ಶಾಂತಿ ನೆಲೆಸಿತ್ತು. ಸೋಮೇಶ್ವರ I. ಜಯಸಿಂಹನ ನಂತರ ಅವನ ಮಗ ಸೋಮೇಶ್ವರನು ಅಹವಮಲ್ಲ ಮತ್ತು ತ್ರೈಲೋಕ್ಯಮಲ್ಲ ಎಂಬ ಬಿರುದುಗಳನ್ನು ಹೊಂದಿದ್ದನು. ಅವನ ಆಳ್ವಿಕೆಯಲ್ಲಿ ಚಾಲುಕ್ಯರ ರಾಜಧಾನಿಯನ್ನು ಮಾನ್ಯಖೇಟದಿಂದ ಕಲ್ಯಾಣಕ್ಕೆ ಸ್ಥಳಾಂತರಿಸಲಾಯಿತು. ಅವನು ತನ್ನ ಆಳ್ವಿಕೆಯ ಆರಂಭದಿಂದಲೂ ಚೋಳರೊಂದಿಗೆ ಕಟುವಾದ ಯುದ್ಧವನ್ನು ನಡೆಸಿದನು. ವೆಂಗಿ ರಾಜಕೀಯದಲ್ಲಿ ಹಸ್ತಕ್ಷೇಪವೆಂದರೆ.